ಎಲ್ರಿಗೂ ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಮತ್ತಿ ಮೀನನ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಇದನ್ನು ನಾವು ಬೂತಾಯಿ ಅಂತೀವಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ಎಲ್ಲಿ ಸಿಕ್ಕಿದ್ರೂ ಬಿಡಲ್ಲ, ಎತ್ಕೊಂಡು ಬಂದುಬಿಡ್ತೀನಿ. ಸುಮಾರು ವರ್ಷಗಳಾಯಿತು ಇದನ್ನು ಕ್ಲೀನ್ ಮಾಡಿ, ಹತ್ತತ್ರ 10ರಿಂದ 12 ವರ್ಷದ ಹಿಂದೆ ಕ್ಲೀನ್ ಮಾಡಿದ್ದು. ಇವತ್ತು ಮತ್ತೆ ಕ್ಲೀನ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಕ್ಲೀನ್ ಮಾಡೋದು ಅಂತ. ಚೆನ್ನಾಗಿ ಕ್ಲೀನ್ ಮಾಡಿಲ್ಲ ಅಂದರೆ ಏನು ಅನ್ಕೋಬಿಡಿ ಪ್ಲೀಸ್.
ಬಂದೆ ತಡಿ, ಇಲ್ಲಿಗೆ ಬಾ. ಎಷ್ಟೊತ್ತಿಗೆ ಹೊರಡ್ತೀಯ ಹೇಳಿ ನೀನು?
ನಾನೀಗ ಹೊರಡ್ತೀವಿ.
ಎಲ್ಲ ನೋಡ್ಕೆ ಬರೋಣ ಅಂದರು ನಿನ್ನೆ.
ಸರಿ, ನೀವು ಹೋಗಿ ಬನ್ನಿ, ನಾವು ಹೊರಟಿರ್ತೀನಿ ಅಷ್ಟೊತ್ತಿಗೆ. ಮೂವಿಗೆ ಹೋಗಲ್ವಾ? ಕ್ಯಾನ್ಸಲ್ ಆಯ್ತಾ?
ಬರ್ತೀರಾ ಬಾವ ಊರಿಗೆ?
ಹ್ಞೂ ಹ್ಞೂ
ಹೋಗ್ಬರೋಣ.
ಮೂವಿ ಕ್ಯಾನ್ಸಲ್ ಆಯ್ತಾ?
ಹ್ಞೂ.
ಮೂವಿ ಕ್ಯಾನ್ಸಲ್ ಆಯ್ತಾ? ಬೆಳಗ್ಗೆ ಹೋಗ್ತೀಯಾ? ಬೇರ್ಲ ಈ ಕಡೆಗೆ ತಿರುಗಿಸಿ, ಈ ಕಡೆಗೆ ತಿರುಗಿಸಿ.
ಬೆಳಗ್ಗೆ ಹೊರಡೋದು ಅಂತ ಮಗ.
ಅಲ್ಲ, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಮೀಮೆಲ್ಲ ಅದು
ನಿಂಗಲ್ಲ ಮಗಳೇ, ಬೂನಗದು, ಬೂನಗದು, ಬೂನಗೆ, ಬೂನಗೆ.
ಮೀನು.
ನಿಂಗ್ ಬೇಕಾ? ಬೇಡ.
ಅವ್ವ ಬರ್ಬೇಡ ಕಣೋ ಮಗಳ, ಇಲ್ಲೇ ಇರು. ನೀವು ಕುತ್ಕೊಂಡ್ರೇನ್ರಿ?
ಮಾನ್ಯ ಸದಸ್ಯರುಗಳ ಗಮನಕ್ಕೆ ಮನೋರಂಜನೆ
ಇನ್ನೇನು ಮಾಡೋಣ? ಬರೀ ರೆಕ್ಕೆ ಮಾತ್ರ ಕುಯ್ಯೋದ?
ರೆಕ್ಕೆ ಬಾಲ ಒಳಗಡೆ ತೆಗಿಬೇಕು, ಕುತ್ಕೊಂಡು ತೆಗಿಯೋಕ್ಕಾಗಲ್ಲ, ಅಲ್ಲಿ ತೆಗೆದು ಆ ಕಡೆ ಕೆಸಿಬೇಕು ಅದು.
ಒಳಗಡೆ ಅದು ಅದೆಲ್ಲಿ ತೆಗಿತೀಯ? ಅಲ್ಲೇ ಕಲ್ ಮೇಲೆ ಇಟ್ಕೊಬ. ಹಾಂ.
ಐತೆ ಏನೋ ಕಣ್ಣಿದೇನು ಬಿಟ್ಟ ಅಂತ ಯಾಕೋ ಐತೆ.
ನೀವು ಚೆನ್ನಾಗಿಲ್ಲ ನೋಡಿ. ನಿನ್ನೆಗೆ ಹೋಲ್ಸ್ಕೊಂಡ್ರೆ ಪರವಾಗಿಲ್ಲ, ಬಟ್ ಫ್ರೆಶ್ ಏನಿಲ್ಲ. ನಿನ್ನೆ ಅಂತೂ ಹಿಂಗೆ ಹಿಂಗೆ ಓಪನ್ ಮಾಡಿದ್ರೆ ಬೆಳ್ಳಗೆ, ಇವು ಸೋಟೆ ಇಲ್ಲ. ಇಲ್ಲಿ ಹತ್ರಕ್ಕೆ ಬನ್ನಿ, ಇಲ್ಲಿ ಹತ್ತಿರದಿಂದ ಝೂಮ್ ಮಾಡಿರಿ. ಸಿಂಗಲ್ಲಾಗಿ ಒಂದು ಮೀನು ಕ್ಲೀನ್ ಮಾಡೋದು. ತಡಿ ನಿಮಿಷ.
ಎರಡು ಕಾರಲ್ಲಿ ಹೋಯ್ದ್ರಂತ ಫ್ಯಾಮಿಲಿ ಎಲ್ಲ.
ಹೌದಾ?
ಹ್ಞೂ,
ಚೆನ್ನಾಗಾಯ್ತಂತ ದರ್ಶನ ಎಲ್ಲ?
ಭಾರಿ ರಶ್ ಅಂತೆ.
ಓ, ರಜೆ ಎಲ್ಲ?
ಹ್ಞೂ,
ಇದೆಲ್ಲ ಹಾಕೋದು, ಇದಿಲ್ಲೇ ಇರಲಿ.
ಕವರಿಗೆ ಹಾಕೋ, ಹೌದು, ಇವ್ರ ಮನೆ ನಾಯಿಗೆ ಹಾಕ್ತಾರೆ ಅನ್ಸುತ್ತೆ.
ಹ್ಞೂ.
ಹಲೋ.
ಜಿ ಅಯ್ಯೋ, ನನ್ನ ಬ್ಯಾರ್ಲು, ನನ್ನ ಬಕೆಟು ಎಲ್ಲ ಹೊಲ್ಸು ಮಾಡಿಟ್ಟು ಹೋದ್ಲು ಅನ್ನತ್ತೆ. ಬೆಳ್ಳಗದು ಮೀನು.
ಹ್ಞೂ.